ಕಲಬುರಗಿ ಜಿಲ್ಲೆಯ ಆಳಂದ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ 30 ಜನವರಿ 2025ರಂದು ರವಿಚಂದ್ರ ತಂದೆ ಶ್ರೀಮಂತ್ ಖಜೂರಿ ಗ್ರಾಮದವರು ಆಳಂದ ಪೊಲೀಸ್ ಠಾಣೆಗೆ ಬಂದು ಅವರ ತಮ್ಮನಾದ ರಾಹುಲ್ ತಂದೆ ಶ್ರೀಮಂತ್ ಖಜೂರೆ, 28 ವರ್ಷ, ಖಜೂರಿದವರು, ಮನೆಯಿಂದ ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದವನು ವಾಪಸ್ ಬಂದಿರುವುದಿಲ್ಲ ಅಂತ ಒಂದು ಮಿಸ್ಸಿಂಗ್ ಕಂಪ್ಲೇಂಟು ಕೊಟ್ಟಿರ್ತಾರೆ. ಅವರು 28ಕ್ಕೆ ಹೋಗಿರ್ತಾರಲ್ಲ, ಯಾವಾಗ ಹೋಗಿರ್ತಾರೆ? 30 ಅಂದು ಹೋದವ್ರ ಮನೆ ವಾಪಸ್ ಬಂದಿಲ್ಲ ಅಂತ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಅದು ನಾವು ಆಳಂದ ಪೊಲೀಸ್ ಠಾಣೆಯಲ್ಲಿ 22/2025 ಮನುಷ್ಯ ಕಾಣೆಯಾದ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡಿರುತ್ತೇವೆ. ತದನಂತರ ಈ ತನಿಖೆ ಅವರು ರಾಹುಲ್ ಅವರು ಎಲ್ಲಿಗೆ ಹೋಗಿದ್ರು ಅಂತ ಅವ್ರದ್ದೆಲ್ಲ ಡೀಟೇಲ್ಸ್ ಎಲ್ಲ ಚೆಕ್ ಮಾಡ್ತಾ ಇದ್ದಾಗ ನಮಗೆ ಮಾಹಿತಿ ಬಂದಿದೆ ಏನಂದರೆ, ಅವರನ್ನು ಕೊಲೆ ಮಾಡಿದ್ದಾರೆ. ಕೊಲೆ ಮಾಡಿ ಈ ಬೆನ್ನೆ ತೊರ ಬ್ಯಾಕ್ ವಾಟರ್ಸ್ ಡ್ಯಾಮ್ನಲ್ಲಿ ಕೊಲೆ ಮಾಡಿ ಅವ್ರ ಡೆಡ್ ಬಾಡಿನ ಅಲ್ಲಿ ಡಂಪ್ ಮಾಡಿದ್ರು.